ಈ ಕೆಲಸವನ್ನು ಅಪ್ಪಿತಪ್ಪಿಯೂ ಮಾಡಬೇಡಿ. ಹಿರಿಯರ ಮಾತು ಭಾಗ ಎರಡು. ಸಾಯಂಕಾಲ ದೀಪ ಹಚ್ಚಿದ ತಕ್ಷಣ ಊಟಕ್ಕೆ ಕೂರಬಾರದು. ಹಿರಿಯರ ಮುಂದೆ ಕಾಲು ಚಾಚಬಾರದು. ಒಡೆದ ಬಳೆಗಳನ್ನು ಹಾಕಬಾರದು. ತಟ್ಟೆಯಲ್ಲಿ ಊಟವನ್ನು ಒಣಗಿಸಬಾರದು. ಬಾಯಿಯಲ್ಲಿ ಉಗುರುಗಳನ್ನು ಕಚ್ಚಬಾರದು. ಎಲ್ಲ ದಿನದ ಮಧ್ಯಾಹ್ನ ಮತ್ತು ಶುಕ್ರವಾರ, ಮಂಗಳವಾರ ತುಳಸಿಯನ್ನು ಕೀಳಬಾರದು. ಹೊತ್ತು ಮುಳುಗಿದ ಮೇಲೆ ತಲೆ ಬಾಚಬಾರದು. ಉಗುರು ಮತ್ತು ತಲೆ ಕೂದಲು ಮನೆಯಲ್ಲಿ ಹಾಕಬಾರದು. ಕತ್ತರಿ ಕಾಲುಗಳನ್ನು ಹಾಕಿಕೊಂಡು ಕೂರಬಾರದು. ಬಿಸಿ ಅನ್ನಕ್ಕೆ ಮೊಸರನ್ನು ಹಾಕಿಕೊಳ್ಳಬಾರದು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.